ಮಾದಿಗ ದಂಡೋರ ತಾಲೂಕು ಸಮಿತಿ ವತಿಯಿಂದ ಒಳ ಮೀಸಲಾತಿ ಜಾರಿಗಾಗಿ ಪ್ರತಿಭಟನೆ ನಡೆಸಿ ದಂಡಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು.
ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ ನೀಡಿ ರಾಜ್ಯ ಸರ್ಕಾರಗಳಿಗೆ ಪರಮಾಧಿಕಾರ ನೀಡಿದ್ದು, ನಾವು ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿ ಜಾರಿಗೊಳಿಸಲಾಗುವುದು ಎಂದು ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಹೇಳುತ್ತಿತ್ತು. ಆದರೆ ಈಗ ವಿಳಂಬ ನೀತಿ ಅನುಸರಿಸುತ್ತಿರುವುದು ಖಂಡನಾರ್ಹ. ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶದನ್ವಯ ತಕ್ಷಣವೇ ಒಳ ಮೀಸಲಾತಿ ಜಾರಿ ಮಾಡಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ತೀವ್ರ ಸ್ವರೂಪದಲ್ಲಿ ಹೋರಾಟ ಮಾಡಲಾಗುವುದು ಎಂದು ಪ್ರತಿಭಟನಾಕಾರರು ಸರ್ಕಾರಕ್ಕೆ ಎಚ್ಚರಿಸಿದರು. ಈ ವೇಳೆ ಸಂಘದ ತಾಲೂಕು ಅಧ್ಯಕ್ಷ ಚಿಕ್ಕೋರಪ್ಪ ತುರ್ವಿಹಾಳ್, ಉಪಾಧ್ಯಕ್ಷರಾದ ಆಲಂಬಾಷ ಬೂದಿಹಾಳ್, ಯಮನೂರ ಬಸಾಪುರ ಕೆ, ಕಾರ್ಯದರ್ಶಿ ಬಸವರಾಜ, ಹನುಮೇಶ ಪೋತ್ನಾಳ್, ಹುಲ್ಲೇಶ ವೀರಾಪುರ, ಛತ್ರಪ್ಪ ಬಸಾಪುರ, ಹುಲುಗಪ್ಪ ಸೋಮಲಾಪುರ, ಪಂಪಾಪತಿ ಹಂಚಿನಾಳ್, ಮಹೇಶ್, ನಾಗರಾಜ ಸಾಸಲಮರಿ, ಮುತ್ತುಸಾಗರ್ ಸೇರಿದಂತೆ ಅನೇಕರಿದ್ದರು.